ರಾಜ್ಯದಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳ ನಿರ್ಬಂಧದ ಹಿನ್ನೆಲೆ ಪ್ರಿಯಾಂಕಾ ಮನೆಗೆ ನುಗ್ಗುತ್ತೇವೆ ಅಂತ ಹೇಳಿ ಮಣಿಕಂಠ ರಾಠೋಡ್ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದಕ್ಕೆ ಬಿಜೆಪಿಯವರೇ ಉತ್ತರ ಕೊಡಬೇಕು. ಮಣಿಕಂಠ ರಾಠೋಡ್ priyank kharge ಮನೆಗೆ ನುಗ್ಗುತ್ತೇವೆ ಅಂತ ಹೇಳಿದ್ದಾರೆ. ಬಿಜೆಪಿಯ ಮುತ್ತುರತ್ನಗಳು ಉತ್ತರ ನೀಡಲೇಬೇಕು. ಕಾನೂನು ಪಾಲನೆ ಮಾಡಿ ಅಂದ್ರೆ ಬೆದರಿಕೆ ಹಾಕ್ತಾರೆ. ಮಣಿಕಂಠ ರಾಠೋಡ್ ಹೇಳಿಕೆಗೆ priyank kharge ತಿರುಗೇಟು ಕೊಟ್ಟಿದ್ದಾರೆ.
ಅಲ್ಲ, ಎಸ್ಪೆಷಲಿ ಅವಂದು. ಇದಕ್ಕೆ ಬಿ ಜೆ ಪಿ ಉತ್ತರ ಕೊಡಬೇಕಲ್ಲ, ಇಂಥ ಆ, ಮುತ್ತು ರತ್ನಗಳು ಯಾಕೆ ಇಟ್ಕೊಂಡಿದ್ದಾರೆ ಪಾರ್ಟಿನಲ್ಲಿ ಅಂತ. ಏನು ಹಿಂಗೆ ಇಂಥ ಮ- ವರ್ತನೆ ಮಾಡ್ತಾರಂತಾನೆ ಇವರಿಗೆ ಟಿಕೆಟ್ ಸಿಗ್ತದ ಅಂತ ಅನುಮಾನ ನನಗೆ. ಹ್ಞೂ ಈಗ ಕಾನೂನು ಪಾಲನೆ ಮಾಡ್ರಪ್ಪ ಅಂತ ಹೇಳಿದ್ರೆ ಬೆದರಿಕೆ ಹಾಕ್ತಾರೆ ಅಂದರೆ ಏನು ಹೇಳ್ಬೋದು ನಾವು? ನೋಡಿ, ಇದೆಲ್ಲ ಹೊಸದೇನಲ್ಲ, ಎಸ್ಪೆಷಲಿ ಅವಂದು. ಇದಕ್ಕೆ ಬಿ ಜೆ ಪಿ ಉತ್ತರ ಕೊಡಬೇಕಲ್ಲ, ಇಂಥ ಆ, ಮುತ್ತು ರತ್ನಗಳು ಯಾಕೆ ಇಟ್ಕೊಂಡಿದ್ದಾರೆ?